ಐದನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಐದನೇ ಪದ್ಯ ಕರಡಿ ಕುಣಿತ. ಈ ಪದ್ಯದ ಕವಿ ಪರಿಚಯ ಮತ್ತು ಪ್ರಶ್ನೋತ್ತರಗಳನ್ನು ನೋಡೋಣ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೂ ಕೂಡ ನಮ್ಮ ಚಾನಲ್ ಬಗ್ಗೆ ತಿಳಿಸಿ. ಈಗ ಕವಿ ಪರಿಚಯವನ್ನು ನೋಡೋಣ. ಮೊದಲಿಗೆ ಕೃತಿಕಾರರ ಪರಿಚಯ. The Ra Bendre the Ra ಬೇಂದ್ರೆಯವರು ಈ ಕವನವನ್ನು ಬರೆದಿದ್ದಾರೆ. The Ra ಬೇಂದ್ರೆಯವರ ಬಗ್ಗೆ ನಾವು ಹೇಳಲಿಕ್ಕೆ ಹೊರಟ್ರೆ ಬಹಳಷ್ಟು ಇದೆ. ಆದರೆ ನೀವು ಐದನೇ ತರಗತಿ ವಿದ್ಯಾರ್ಥಿಗಳಾಗಿ ಇಷ್ಟನ್ನು ನೆನಪಿನಲ್ಲಿ ಇಟ್ಟುಕೊಂಡ್ರೆ ಸಾಕು. The Ra ಬೇಂದ್ರೆಯವರ ಪೂರ್ಣ ಹೆಸರು ಏನು? ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಅವರ ಕಾವ್ಯನಾಮ ಯಾವುದು? ಅಂಬಿಕಾತನಯ ದತ್ತ. ಜನನ ಹದಿನೆಂಟುನೂರ ತೊಂಬತ್ತಾರರಲ್ಲಿ ಧಾರವಾಡದ ಸಾಧನಕೇರಿಯಲ್ಲಿ ಜನಿಸಿದರು. ಕೃತಿಗಳು ಗರಿ, ನಾಕುತಂತಿ, ಮೇಘದೂತ, ಗಂಗಾವತರಣ, ಸಖಿಗೀತ ಇತ್ಯಾದಿ. ಹೀಗೆ ಅನೇಕ ಕೃತಿಗಳನ್ನು ಬೇಂದ್ರೆಯವರು ಬರೆದಿದ್ದಾರೆ. ಅವರ ನಾಲ್ಕು ತಂತಿ ಕವನ ಸಂಕಲನಕ್ಕೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಈಗ ಈ ಕರಡಿ ಕುಣಿತ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಕರಡಿಯನ್ನು ಕುಣಿಸುವವನ ವೇಷಭೂಷಣ ಹೇಗಿತ್ತು? ಕರಡಿಯನ್ನು ಕುಣಿಸುವವನು ಕೈಗೆ ಕಬ್ಬಿಣದ ಕಡಗವನ್ನು ಹಾಕಿಕೊಂಡು, ಕೂದಲಿನ ಕಂಬಳಿಯನ್ನು ಹೊದ್ದುಕೊಂಡು, ಕುಣಿಕೋಲನ್ನು ತೆಗೆದುಕೊಂಡು ಇನ್ನೊಂದು ಕೈಯಲ್ಲಿ ಚಿಕ್ಕ ಡಮರುಗ ಬಾರಿಸುತ್ತಾ ಇರುತ್ತಾನೆ. ನೋಡಿ, ಅವನು ಕೈಗೆ ಕಬ್ಬಿಣದ ಕಡಗ ಹಾಕ್ಕೊಂಡಿದ್ದಾನೆ, ಕೂದಲಿನ ಕಂಬಳಿಯನ್ನು ಮೇಲೆ ಹೊದ್ಕೊಂಡಿದ್ದಾನೆ, ಕುಣಿಕೋಲನ್ನು ತೆಗೆದುಕೊಂಡು ಇನ್ನೊಂದು ಕೈಯಲ್ಲಿ ಚಿಕ್ಕ ಡಮರುಗ, ಕೈಯಲ್ಲಿ ಚಿಕ್ಕ ಡಮರುಗ ಹಾಕೊಂಡು ಡಮ ಡಮ ಅಂತ ಬಾರಿಸ್ತಾ ಇದ್ದಾನೆ, ಬಾರಿಸ್ಕೊಂಡು ಬರ್ತಾ ಇದ್ದಾನೆ. ಕರಡಿಯು ಕಾಡಿನಲ್ಲಿ ಏನುಂಡು ಬೆಳೆದಿದೆ? ಕರಡಿಯು ಕಾಡಿನಲ್ಲಿ ಜೇನುಂಡು ಬೆಳೆದಿದೆ ಅಂತ. ಅಂದರೆ ಕರಡಿಗೆ ಜೇನುತುಪ್ಪ ಅಂದರೆ ಭಾಳ ಇಷ್ಟ, ಆದ ಕಾರಣ ಅದು ಕಾಡಿನಲ್ಲಿ ಜೇನುಂಡು ಬೆಳೆದಿದೆ. ಕರಡಿಯು ಏನು ಮಾಡಿದರೆ ದಣಿಯು ದಾನವನ್ನು ಕೊಡುತ್ತಾನೆ? ಕರಡಿಯು ದಣಿಯರಿಯ ದಣಿಯರ ಮನೆಯ ಮುಂದೆ ಕಾವಲು ಮಾಡಿದರೆ ದಾನವನ್ನು ಕೊಡುತ್ತಾನೆ. ಅಂದರೆ ಆ ಕರಡಿ ಆ ದಣಿಯ ಮನೆಯ ಮುಂದೆ ಕಾವಲು ಕಾಯಬೇಕು, ಅಂದರೆ ಆತ ದಾನವನ್ನು ಕೊಡುತ್ತಾನೆ ಅಂತ. ಕರಡಿಯು ಕೈ ಮುಗಿದು ಏನೆಂದು ಹಾರೈಸುತ್ತದೆ?
ಕರಡಿಯು ಕೈ ಮುಗಿದು ಮುಗಿಲಿನ ಕಡೆ ನೋಡುತ್ತಾ ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಹಾರೈಸುತ್ತದೆ. ಅಂದರೆ ಏನು ನನ್ನನ್ನು ಕುಣಿಸ್ತಾ ಇದ್ದಾರಲ್ಲ ಅವರು ಚೆನ್ನಾಗಿರಲಿ, ಅವರ ಹೊಟ್ಟೆ ತಣ್ಣಗಾಗಲಿ ಅಂತಂದ್ರೂ ಅವರು ಚೆನ್ನಾಗಿರಲಿ ಅಂತ ಕರಡಿ ಹಾರೈಸುತ್ತದೆ. ಕರಡಿಯ ಕುಣಿತಕ್ಕಿಂತ ಯಾರ ಬುದ್ಧಿಯ ಕುಣಿತ ಮಿಗಿಲಾದುದು? ನೋಡಿ, ಕರಡಿಯ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಾದುದು ಎಂದು ಕವಿಯು ಹೇಳುತ್ತಾರೆ. ನರರು ಅಂದರೆ ಯಾರು? ಮನುಷ್ಯರು, ಮಾನವರು. ಅಂದರೆ ಈ ಕರಡಿ ಕುಣಿತಕ್ಕಿಂತ ಮಾನವನ ಬುದ್ಧಿಯ ಕುಣಿತ ಮಿಗಿಲಾದದ್ದು, ಅಂದರೆ ಹೆಚ್ಚಾದದ್ದು ಅಂತ ಕವಿ ಹೇಳ್ತಾರೆ. ಯಾಕೆ ಅಂದರೆ ಈ ಕರಡಿಯನ್ನು, ಕರಡಿಯಂಥ ಪ್ರಾಣಿಯನ್ನು ಕೂಡ ಪಳಗಿಸಿ, ಕಾಡಿನಿಂದ ಕರಡಿಯನ್ನು ಕರೆದುಕೊಂಡು ಬಂದು ಅದನ್ನು ಪಳಗಿಸಿ ಅದನ್ನು ಕುಣಿಯುವಂತೆ ಮಾಡ್ತಾನಲ್ಲ ಮನುಷ್ಯ, ಅವನಿಗೆ ಎಷ್ಟು ಬುದ್ಧಿ ಇರಬಾರ್ದು ಅಂತ. ಆದ ಕಾರಣ ಮನುಷ್ಯನ ಬುದ್ಧಿ ಆ ಕರಡಿಯ ಕುಣಿತಕ್ಕಿಂತ ದೊಡ್ಡದು, ಮಿಗಿಲಾದುದು ಅಂತ ಕವಿ ಹೇಳ್ತಾರೆ. ಇನ್ನು ಕೆಳಗಿನ ಪದ್ಯವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಕೊಟ್ಟಿದ್ದಾರೆ. ಅದನ್ನು ನೇರವಾಗಿ ನಿಮ್ಮ ಪುಸ್ತಕದಿಂದ ತೋರಿಸ್ತಾ ಇದ್ದೇನೆ, ನೋಡಿ. ನೋಡಿ, ನಿಮ್ಮ ಪುಸ್ತಕ ಇದು. ಇಲ್ಲಿ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಕೊಟ್ಟಿದ್ದಾರೆ. ಎರಡು ಪದ್ಯಗಳನ್ನು ಕೊಟ್ಟಿದ್ದಾರೆ. ವ ಮೊದಲನೆಯದು ಮತ್ತು ಕೊನೆಯದು ಇದಾವೆ ಇವು ಪದ್ಯದಲ್ಲಿ ನೋಡಿರಿ. ಒಂದು ಕಬ್ಬಿಣ ಡ್ಯಾಶ್ ಡ್ಯಾಶ್ ಅಂತಿದೆ ನಿಂದಾನ, ಈ ಮನುಷ್ಯ ಡ್ಯಾಶ್ ಡ್ಯಾಶ್ ನುಡಿದಾನ ಅಂತ. ಇದು ಎಲ್ಲಿದ್ದಾವೆ ಈಗ ಪದ್ಯದಲ್ಲಿ ನೋಡೋಣ. ಇದು ನೋಡಿ ಮೊದಲನೆಯದು, ಇದನ್ನು ನೀವು ಬರಿಬೇಕು. ಕಬ್ಬಿಣ ಕೈಗಡಗ ಕುಣಿಕೋಲು ಕೂದಲು ಕಂಬಳಿ ಒದ್ದಾವ ಬಂದಾನ, ಗುಣುಗುಣು ಗುಟ್ಟೂತ ಕಡಗವ ಕುಟ್ಟೂತ ಕರಡಿಯ ನಾಡಿಸುತ್ತ ನಿಂದಾನ. ಈ ಇದನ್ನು ನೀವು ಬಾಯ್ಪಾಠ ಮಾಡಬೇಕು. ಮಾಡಿ ಪರೀಕ್ಷೆಯಲ್ಲಿ ಕೇಳಿದಾಗ ಇದನ್ನು ಬರಿಬೇಕಾಗ್ತದೆ. ನೀವು ಈ ನಾಲ್ಕು ಸಾಲುಗಳನ್ನು ನೀವು ಬಾಯ್ಪಾಠ ಮಾಡಬೇಕು. ಇನ್ನು ಇನ್ನೊಂದು ಯಾವುದು ಅಂದರೆ ನೋಡಿ ನೋಡಿ ಪದ್ಯದ ಕೊನೆಯ ಸಾಲುಗಳಿವು. ಈ ಮನುಷ್ಯ ಎಂದಿಂದೋ ಕವಲೆತ್ತು ಕೋಡಗ ತನಗಾಗಿ ಕುಣಿಸುತ್ತ ನಡೆದಾನ, ಕರಡಿ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲವುದು ಕವಿ ಕಂಡು ನುಡಿದಾನ. ಈ ಕೊನೆಯ ನಾಲ್ಕು ಸಾಲುಗಳನ್ನು ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಇವನ್ನು ಕೂಡ ನೀವು ಬಾಯ್ಪಾಠ ಮಾಡಿ ಇವನ್ನು ಬರೀಬೇಕಾಗ್ತದೆ.
ಇನ್ನು ಭಾಷಾಭ್ಯಾಸವನ್ನು ನೋಡೋಣ. ಪದಗಳನ್ನು ಕೂಡಿಸಿ ಬರೆಯಿರಿ. ಮೇಲೆ ಇಟ್ಟುಕೊಂಡು ಮೇಲಿಟ್ಟುಕೊಂಡು, ಶುಭ್ರ ಆಯಿತು ಶುಭ್ರವಾಯಿತು, ಬಂಡೆ ಅನ್ನು ಬಂಡೆಯನ್ನು. ಇಲ್ಲಿ ಸಂಧಿ ಯಾವುದಂತ ಕೇಳಿಲ್ಲ ಅವರು, ಕೇವಲ ಪದಗಳನ್ನು ಕೂಡಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಪದಗಳನ್ನು ಕೂಡಿಸಿ ಬರೆಯಿರಿ ಅಂದಾಗ ನೀವು ಇಷ್ಟೇ ಬರಿಬೇಕು. ಮೇಲೆ ಇಟ್ಟುಕೊಂಡು ಮೇಲಿಟ್ಟುಕೊಂಡು, ಶುಭ್ರ ಆಯಿತು ಶುಭ್ರವಾಯಿತು, ಬಂಡೆಯನ್ನು ಬಂಡೆಯನ್ನು. ಇನ್ನು ಪದಗಳನ್ನು ಬಿಡಿಸಿ ಸಂಧಿಯ ಹೆಸರು ತಿಳಿಸಿ ಅಂದಾಗ ಇದೆಲ್ಲ ಬರಿಬೇಕಾಗ್ತದೆ ನೀವು. ನೋಡಿ, ಸವಿಗನ್ನಡ ಇದ್ದದ್ದೇನಾಯಿತು ಬಿಡಿಸಿದಾಗ ಸವಿ ಪ್ಲಸ್ ಕನ್ನಡ. ಇದು ಯಾವ ಸಂಧಿ? ಆದೇಶ ಸಂಧಿ. ಇಲ್ಲೇನಾಯಿತು? ಕನ್ನಡ, ಸವಿ ಪ್ಲಸ್ ಕನ್ನಡ ಅಂತಿದ್ದದ್ದು ಗನ್ನಡ ಅಂತಾಯಿತು. ಸವಿಗನ್ನಡ ಅಂದರೆ ಕದ ಬದಲು ಗ ಆದೇಶವಾಗಿ ಬಂತು. ನಿಮಗೆ ಗೊತ್ತಾಗಲಿ ಅಂತ ಬರೆದಿದ್ದೀನಿ, ಕದ ಬದಲು ಗ ಆಗಿದೆ ಅಂತ ಬರೆದಿದ್ದೀನಿ. ನೀವು ಪರೀಕ್ಷೆಯಲ್ಲಿ ಆದೇಶ ಸಂಧಿ ಅಂತ ಬರೆದ್ರೆ ಸಾಕು. ಇನ್ನು ಮರವನ್ನು, ಮರ ಪ್ಲಸ್ ಅನ್ನು, ಇದು ಆಗಮ ಸಂಧಿ. ಇಲ್ಲೇನಾಗಿದೆ? ಅನ್ನು ಅಂತಿದ್ದು ಒನ್ನು ಅಂತಾಗಿದೆ, ಅಂದರೆ ವಕಾರಾಗಮ ಆಗಿದೆ, ವ ಆಗಮವಾಗಿದೆ. ಇನ್ನು ನಾವೆಲ್ಲ, ನಾವು ಪ್ಲಸ್ ಎಲ್ಲ, ಇಲ್ಲೇನಾಯ್ತು ನೋಡಿ, ನಾವೆಲ್ಲ ಆಯಿತು, ಉಕಾರ ಹೋಗ್ಬಿಡ್ತು. ನಾವು ಅಂದಲ್ಲಿ ಹೂ ಬಂದಿದೆ ಅಲ್ಲ, ಅದು ಹೋಗ್ಬಿಡ್ತು, ಎಲ್ಲ ಅನ್ನೋದನ್ನು ಬಂದ್ಬಿಡ್ತು, ಎ ಎ. ಆದ ಕಾರಣ ಲೋಪಸಂಧಿಲಿ ಉಕಾರ ಲೋಪವಾಗಿದೆ, ಊ ಸ್ವರ ಲೋಪವಾಗಿದೆ. ಇನ್ನು ದಾರಿಯಲ್ಲಿ, ದಾರಿ ಪ್ಲಸ್ ಅಲ್ಲಿ, ಇಲ್ಲಿ ಅಲ್ಲಿ ಅನ್ನೋದು ಅಲ್ಲಿ ಎಲ್ಲಿ ಅಂತಾಯಿತು. ಆದ ಕಾರಣ ಯಕಾರಾಗಮ ಆಯಿತು, ಯ ಆಗಮ ಆಯಿತು. ಆದ ಕಾರಣ ಇದು ಆಗಮ ಸಂಧಿ. ಒಂದೊಂದು, ಇಲ್ಲಿ ನೋಡಿ ಒಂದು ಪ್ಲಸ್ ಒಂದು, ಇಲ್ಲಿ ಒಂದೊಂದು ಅಂದಲ್ಲಿ ಒಂದು, ಮೊದಲನೇ ಸಲ ಒಂದು ಅಂತ ಇಲ್ಲ, ಅದು ಹೂ ಐತಲ್ಲ, ಆ ಹೂ ಸ್ವರ ಲೋಪವಾಗಿಬಿಡ್ತು, ಓ ಬಂತು, ಒಂದೊಂದು ಆಯಿತು. ಆದ ಕಾರಣ ಇದು ಲೋಪಸಂಧಿ. ವಿದ್ಯಾರ್ಥಿಗಳೇ, ನಾವು ಮಾಡುವ ವಿಡಿಯೋಗಳನ್ನು ನೋಡ್ತಾ ಇರಿ ಮತ್ತು ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ನಾವು ಮಾಡುವ ಕನ್ನಡ, ಹಿಂದಿ, ಇಂಗ್ಲೀಷ್ ವಿಡಿಯೋಗಳನ್ನು ತಪ್ಪದೇ ನೋಡಿ. ವಿದ್ಯಾರ್ಥಿಗಳೇ, ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡುವ ಕನ್ನಡ, ಹಿಂದಿ, ಇಂಗ್ಲೀಷ್ ವಿಡಿಯೋಗಳನ್ನು ತಪ್ಪದೇ ನೋಡಿ. ಎಲ್ಲರಿಗೂ ಶುಭವಾಗಲಿ.